ಹಾರೂಗೇರಿ ವರದಿ. ಹಾರೂಗೇರಿ ಕ್ರಾಸ್ನಲ್ಲಿ ಅದ್ದೂರಿಯಾಗಿ ನಡೆದ ಆರನೇ ವರ್ಷದ ಚಿಗುರು ಕಾರ್ಯಕ್ರಮ. ಪಟ್ಟಣದ S M Nargonda International School C B S ಮತ್ತು ಎಸ್ಎಂ ನಾರ್ಗೊಂಡ ವಿಜ್ಞಾನ ಪದವಿ ಪೂರ್ವ ಮಹಾವಿದ್ಯಾಲಯ ಹಾರುಗೇರಿ ಇವರ ಸಂಯುಕ್ತ ಆಶ್ರಯದಲ್ಲಿ ಆರನೇ ವರ್ಷದ ಚಿಗುರು ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿತ್ತು. ಈ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯ ಸೇಗುನ್ಸಿಯ ವಿರಕ್ತ ಮಠದ ಶ್ರೀ ಡಾಕ್ಟರ್ ಮಹಂತ ಮಹಾಸ್ವಾಮಿಗಳು, ಅಧ್ಯಕ್ಷರಾಗಿ ಶ್ರೀಶೈಲ್ ಎಂ ನಾರ್ಗೊಂಡ ಮತ್ತು ಉದ್ಘಾಟಕರಾಗಿ ಸನ್ಮಾನ್ಯ ಶ್ರೀ ಲಕ್ಷ್ಮಣ್ ಸವದಿ ಶಾಸಕರು ಅಥಣಿ, ಮುಖ್ಯ ಅತಿಥಿಗಳಾಗಿ ಮಹೇಂದ್ರ ತಮ್ಮಣ್ಣವರು ಶಾಸಕರು ಕುಡಚಿ ಮತಕ್ಷೇತ್ರ ಮತ್ತು ಪರಪ್ಪ ಸವದಿ, ವಿವೇಕ್ ನಾರ್ಗೊಂಡ ಅಧ್ಯಕ್ಷರು S M Nargonda International School, doctor Girish Shrishail Nargonda ಚಿಕ್ಕ ಮಕ್ಕಳ ಹಾರುಗೇರಿ ಮತ್ತು ಚಿದಾನಂದ ಲಕ್ಷ್ಮಣ್ ಸವದಿ ಯುವ ಕಾಂಗ್ರೆಸ್ ಮುಖಂಡರು ಅಥಣಿ ಜ್ಯೋತಿ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಕಾರ್ಯಕ್ರಮದ ಉದ್ದೇಶಿಸಿ ಲಕ್ಷ್ಮಣ್ ಸವದಿ ಶಾಸಕರು ಅಥಣಿ ಇವರು ಮಾತನಾಡಿದರು ಮತ್ತು ದಿವ್ಯ ಸಾನ್ನಿಧ್ಯ ವಹಿಸಿರುವ ಡಾಕ್ಟರ್ ಮಹಂತ ಸ್ವಾಮಿಗಳು ಆಶೀರ್ವಚನ ನೀಡಿದರು. ಈ ಸಂದರ್ಭದಲ್ಲಿ ಸೂಕ್ತ ಮತ್ತು ನನ್ನ ಗ್ರಾಮಸ್ಥರು ಮತ್ತು ಪಾಲಕರು ಮತ್ತು ವಿದ್ಯಾರ್ಥಿಗಳು ಆಗಮಿಸಿದ್ರು. ವರದಿ ಹನುಮಂತ್ ಸನ್ನಕಿನವರು, U K first news, Raibag.
ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದನ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವ.
ಪಡ್ಕೊಳ್ಬೇಕು, ಕ್ವಾಲಿಟಿ ಎಜುಕೇಶನ್ ಅನ್ನ ಪಡ್ಕೊಳ್ಬೇಕು ಅಂದ್ರೆ ನಾವೆಲ್ಲ ಬೆಂಗಳೂರಿಗೋ ಮಂಗಳೂರಿಗೋ ಹೋಗಬೇಕಾಗಿತ್ತು. ಆದ್ರೆ ಸಂದರ್ಭ ಈಗ ಬಹಳ ವಿಭಿನ್ನವಾಗಿದೆ. ಕಾರಣ ಏನು ಅಂದ್ರೆ, ಒಳ್ಳೆಯ ಕನಸುಗಳನ್ನ ಇಟ್ಟುಕೊಂಡು ಅರ್ಥಪೂರ್ಣ ಶಿಕ್ಷಣವನ್ನು ನಾವು ನೀಡಿದೀವಿ ಅಂತಂದ್ರೆ ಬೆಂಗಳೂರಿನವರು ಮತ್ತು ಮಂಗಳೂರಿನವರು ಕೂಡ ಇಲ್ಲಿ ಬಂದು ಕಲಿಬಹುದು ಅನ್ನೋದಕ್ಕೆ ನಮ್ಮ S M Nargond International School ಏನಿದೆಯಲ್ಲ, ಅದೇ ಒಂದು ಮಾದರಿ ಅಂತ ಹೇಳೋದಕ್ಕೆ ನನಗೆ ಬಹಳ ಖುಷಿ ಅನಿಸ್ತದೆ. ಇವತ್ತು ಒಂದು ವಿಭಿನ್ನವಾಗಿರುವಂತಹ ಸಂದರ್ಭದಲ್ಲಿ ನಾವೆಲ್ಲ ಬದುಕ್ತಾ ಇದ್ದೇವೆ. ಅದೇ ಮಾತುಗಳನ್ನ ನಮ್ಮ ಸೌರಿ ಸಾವುಕಾರ ಅವರು ಹೇಳಿದ್ರು. ನೀವು ಮಕ್ಕಳಿಗೆ ಅಕ್ಷರವನ್ನು ಕಲಿಸ್ತಿರೋ ಏನೋ ಸಂಸ್ಕಾರವನ್ನು ಕಲಿಸ್ತಿರೋ ಅಂತ ನೀವು ಯಾರಾದ್ರೂ ನನ್ನನ್ನ ಪ್ರಶ್ನೆ ಕೇಳಿದ್ರಿ ಅಂದ್ರೆ, ಅಕ್ಷರ ಕಲಿಸ್ತಿರೋ ಬಿಡ್ತಿರೋ ಎರಡನೇದು, ಸಂಸ್ಕಾರವನ್ನು ಕಲಿಸ್ರಿ ಅಂತ ನಾವು ಹೇಳೋದು. ಕಾರಣ ಏನು ಅಂದ್ರೆ, ಸಿದ್ದೇಶ್ವರ ಮಹಾಸ್ವಾಮಿಗಳವರು ಯಾವಾಗ್ಲೂ ಹೇಳ್ತಿದ್ರು, ಅಕ್ಷರವನ್ನು ಕಲಿತವರು ಭ್ರಷ್ಟ ಆಗಬಹುದು, ಆದ್ರೆ ಸಂಸ್ಕಾರವನ್ನು ಕಲಿತವರು ಎಂದಿಗೂ ಭ್ರಷ್ಟ ಆಗಂಗಿಲ್ಲ ಅನ್ನುವ ಮಾತುಗಳನ್ನು ಹೇಳ್ತಿದ್ರು. ಹೀಗಾಗಿ ನಾವು ಮಕ್ಕಳಿಗೆ ಅಕ್ಷರವನ್ನ ಕಲಿಸುವುದರ ಜೊತೆ ಜೊತೆಗೆ ಸಂಸ್ಕಾರವನ್ನು ಕಲಿಸಬೇಕು ಅನ್ನುವಂತಹ ಮಾತುಗಳನ್ನು ನಾವು ಪದೇ ಪದೇ ಕೇಳ್ತಿರ್ತೀವಿ. ಇವತ್ತು ನೋಡ್ರಿ, ಎಂತ ಯೋಗ ಯೋಗ ಅಂದ್ರೆ ಇವತ್ತು ಸಾವಿತ್ರಿಬಾಯಿ ಫುಲೆ ಅವರ ಜಯಂತಿ ಇವತ್ತು. ಆ ತಾಯಿಯನ್ನು ನಾವು ಯಾವಾಗಲೂ ಮರಿಬಾರದು. ಕಾರಣ ಏನು ಅಂದ್ರೆ, ಇಡೀ ಭಾರತ ಬಹಳ ದೊಡ್ಡದಾಗಿರುವಂತಹ ದೇಶ, ಒಂದು ನೂರ ನಲವತ್ತು ಕೋಟಿ ಜನಸಂಖ್ಯೆಯ ದೊಡ್ಡದಾಗಿರುವಂತಹ ಈ ದೇಶದಲ್ಲಿ ಪ್ರಪ್ರಥಮ ಮಹಿಳಾ ಶಿಕ್ಷಕಿಯಾಗಿ ಬಹಳ ಅರ್ಥಪೂರ್ಣ ಸೇವೆಯನ್ನು ಸಲ್ಲಿಸಿದಂತ ತಾಯಿ ಆಕೆ.
ಜ್ಯೋತಿಬಾ ಫುಲೆ ಅವರ ಬಗ್ಗೆ ನಾನು ಬಹಳ ಸಂದರ್ಭಗಳಲ್ಲಿ ಒಂದು ಮಾತನ್ನು ಹೇಳ್ತಿರ್ತೀನಿ. ಇಂಗ್ಲೆಂಡಿನ ಅನಭಿಷಕ್ತ ರಾಣಿ ಜ್ಯೋತಿಬಾ ಫುಲೆ ಅವರನ್ನ ಒಂದು ಮಾತು ಕೇಳ್ತಾಳೆ, ಬಹಳ ಚಲೋ ಕೆಲಸ ಮಾಡಕತ್ತೀರಿ, ಏನ್ ಬೇಕು ಕೇಳ್ರಿ ನಾನು ಕೊಟ್ಬಿಡ್ತೀನಿ ಅಂತ ಇಂಗ್ಲೆಂಡಿನ ರಾಣಿ ಕೇಳಿದಾಗ ಜ್ಯೋತಿಬಾ ಫುಲೆ ಅವರು ಹೇಳಿದ್ರು, ನಮ್ಮ ದೇಶದ ಜನರಿಗೆ ಶಿಕ್ಷಣವನ್ನ ಕೊಡ್ರಿ ಅಂತ ಕೇಳಿದ್ರು. ಯಾರೋ ಜ್ಯೋತಿಬಾ ಫುಲೆ ಅವರನ್ನ ಕೇಳಿದ್ರಂತೆ, ಶತಶತಮಾನಗಳಿಂದ ನಾವು ದಾರಿದ್ರ್ಯದೊಳಗಿದ್ದೀವಿ, ನಮಗೆ ಸ್ವಾತಂತ್ರ್ಯ ಇಲ್ಲ, ಇಂಗ್ಲೆಂಡಿನ ರಾಣಿನೇ ಏನ್ ಬೇಕು ಕೇಳ್ರಿ ಅಂತ ತಿಳ್ಕೊಂಡು ಕೇಳಿದಾಗ ಸ್ವಾತಂತ್ರ್ಯ ಬೇಕು ಅಂದ್ ಬಿಟ್ಟಿದ್ರಿ ಅಂದ್ರೆ ಕೊಟ್ಟು ಬಿಟ್ಟಿರೋರು, ನೀವು ಸ್ವಾತಂತ್ರ್ಯವನ್ನ ಕೇಳಲಾರ್ದ ಶಿಕ್ಷಣವನ್ನು ಯಾಕೆ ಕೇಳಿದ್ರಿ ಅಂತ ಆತ್ಮೀಯರು ಕೇಳಿದಾಗ ಜ್ಯೋತಿಬಾ ಫುಲೆ ಅವರು ಬಂಗಾರದಂತ ಒಂದು ಮಾತು ಹೇಳಿದ್ರು. ಆ ಮಾತ್ರ ನಾವು ಅರಿತ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಇಲ್ಲಿ ಅವರು ಶಿಕ್ಷಣ ಕೊಡ್ತೀವಿ ಅಂತ ತಿಳ್ಕೊಂಡು ಹೇಳಿದ್ರಲ್ಲ, ನಮ್ಮ ಬಡವರಿಗೆ ಒಳ್ಳೇದಾಗಬೇಕು, ಶ್ರಮಿಕ ವರ್ಗದವರಿಗೆ ಒಳ್ಳೇದಾಗಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಬಸವಣ್ಣವರ ಆಶಯ ಏನು ಅಂದ್ರೆ ಈ ಸಮಾಜದಲ್ಲಿರುವಂತಹ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ಸಾಮಾಜಿಕ ನ್ಯಾಯ ಸಿಗಬೇಕು ಅಂತ. ಇದು ಬಹಳ ಮುಖ್ಯವಾಗಿರುವಂತಹ ಮಾತಿದು. ಎಲ್ಲರಿಗೂ ಸಾಮಾಜಿಕ ಭದ್ರತೆ ಸಿಗಬೇಕು, ಶಿಕ್ಷಣ ಸಿಗಬೇಕು ಅನ್ನೋ ಕಾರಣಕ್ಕಾಗಿ ಬಡ ಮಕ್ಕಳಿಗಾಗಿ ಅವರು ಒಂದು ಅವಕಾಶವನ್ನು ಮಾಡಿಕೊಟ್ಟು, ನನ್ನ ದೇಶದ ಜನರಿಗೆ ನಾನು ಸ್ವಾತಂತ್ರ್ಯವನ್ನ ಕೇಳುವುದಕ್ಕಿಂತ ಪೂರ್ವದಲ್ಲಿ ಶಿಕ್ಷಣವನ್ನು ಯಾಕೆ ಕೇಳಿದೆ ಅಂದ್ರೆ, ನನ್ನ ಜನರಿಗೆ ಸ್ವಾತಂತ್ರ್ಯ ಬಂತು ಅಂದ್ರೆ ಶಿಕ್ಷಣ ಬರ್ತೈತಿ ಇಲ್ಲೋ ಗೊತ್ತಿಲ್ಲ, ಆದ್ರೆ ಶಿಕ್ಷಣ ಬಂತು ಅಂದ್ರೆ ಸ್ವಾತಂತ್ರ್ಯ ತಂತಾನ ಬರ್ತದೆ. ಹೀಗಾಗಿ ಸ್ವಾತಂತ್ರ್ಯಕ್ಕಿಂತ ಶಿಕ್ಷಣ ಬಹಳ ದೊಡ್ಡದು ಅನ್ನುವ ಮಾತುಗಳನ್ನ ಜ್ಯೋತಿಬಾ ಫುಲೆ ಹೇಳಿದ್ರು ಅಂತ ನಾವು ಚರಿತ್ರೆಯಲ್ಲಿ ಕೇಳ್ತೀವಿ. ಅದಕ್ಕೇನೆ ಅಂಬೇಡ್ಕರ್ ಅವ್ರು ಯಾವಾಗ್ಲೂ ಹೇಳೋರು, ಶಿಕ್ಷಣ ಅಂದ್ರೆ ಸಾದಾ ತಿಳ್ಕೊಬೇಡ್ರಪ್ಪ, ಅದು ಹುಲಿಯ ಹಾಲಿದ್ದಂತೆ, ಯಾರು ಆ ಹಾಲನ್ನ ಕುಡಿತಾರಲ್ಲ ಅವ್ರು ಗರ್ಜನೆ ಮಾಡ್ಲೇಬೇಕು ಅನ್ನುವ ಮಾತುಗಳನ್ನು ಯಾವಾಗ್ಲೂ ಹೇಳೋರು. ಹೀಗಾಗಿ ಅಂತ ಶಿಕ್ಷಣವನ್ನು ಕೊಡಬೇಕು ಅನ್ನುವಂತ ಹಿನ್ನೆಲೆಯಲ್ಲಿ ನಮ್ಮ ನಾರಗೊಂಡವರು, ವಿವೇಕ್ ನಾರಗೊಂಡವರು ಒಂದು ಕಲ್ಪನೆಯನ್ನು ಇಟ್ಕೊಂಡು, ಕನಸನ್ನು ಇಟ್ಕೊಂಡು ಬಹಳ ಒಳ್ಳೆಯ ಕೆಲಸವನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಅವ್ರು ಕರೆದ ತಕ್ಷಣ ನಾವು ಯಾಕೆ ಇಲ್ಲಿ ಬರ್ತೀವಿ ಅಂತ.
ಒಂದು ಶಿಕ್ಷಣ ಸಂಸ್ಥೆಯನ್ನ ಪ್ರಾರಂಭ ಮಾಡಿ ಆರು ವರ್ಷ ನಿರಂತರವಾಗಿ ಯಶಸ್ಸನ್ನು ಕಂಡು ಮುಂದೆ ಸಾಗ್ತಾ ಇದ್ದಾರೆ. ನಾನು ಮೊದಲು ಶ್ರೀಶೈಲಣ್ಣ ನಾರ್ಗೊಂಡ್ರವರಿಗೆ ನಾನು ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಅವರ ಇಡೀ ಕುಟುಂಬವನ್ನ ಅವರು ಒಕ್ಕಲತನ ಮನೆತನ ಇದ್ರೂ ಕೂಡ ಎಲ್ಲ ಮಕ್ಕಳಿಗೆ ಉತ್ತಮ ಶಿಕ್ಷಣವನ್ನು ಕೊಟ್ಟು ಪ್ರಜ್ಞಾವಂತ ನಾಗರಿಕರನ್ನಾಗಿ ಮಾಡೋದ್ರ ಜೊತೆಗೆ ಸಮಾಜಕ್ಕೆ ಅವರಿಂದ ಅನೇಕ ಕಾರ್ಯಗಳು, ಉತ್ತಮ ಕೆಲಸಗಳು ಆಗಲಿ ಅಂತಕ್ಕಂಥ ಮಕ್ಕಳನ್ನ ಇವತ್ತು ಸಮಾಜಕ್ಕೆ ಏನು ಕೊಟ್ಟಿರಲಿಲ್ಲ, ಅದಕ್ಕೆ ನಿಮಗೆ ನಾನು ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ.
ನಾನು ಅನೇಕ ಕಡೆ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳ್ತಿರ್ತೀನಿ, ಇವತ್ತಿನ ಪರಂಪರೆಯಲ್ಲಿ ನಾನು ಮಕ್ಕಳು ವಕೀಲರಾಗ್ತಾರೆ, ಟೀಚರ್ ಮಕ್ಕಳು ಟೀಚರ್ ಆಗ್ತಾರೆ, I A S ಅಧಿಕಾರಿ ಮಕ್ಕಳು I A S ಆಗ್ತಾರೆ, I P S ಮಕ್ಕಳು I P S ಆಗ್ತಾರೆ. ಈ ಒಂದು ಪರಂಪರೆ ಬಂದಿರತಕ್ಕಂಥ ಸಂದರ್ಭದಲ್ಲಿ ವಿಭಿನ್ನವಾಗಿರ್ತಕ್ಕಂಥ ಕುಟುಂಬವನ್ನ ಬೆಳೆಸಿ ಇವತ್ತು ನಮ್ಮ ಮುಂದೆ ಕೊಟ್ಟು ಸಮಾಜಕ್ಕೆ ಅವರನ್ನು ಅರ್ಪಣೆ ಮಾಡಿರ್ತಕ್ಕಂಥದ್ದು ಅದು ಬಹುತೇಕವಾಗಿ ವಿರಳ ಅಂತಕ್ಕಂಥದ್ದನ್ನ ನಾವು ಇವತ್ತು ಹೇಳಬೇಕಾಗ್ತದೆ. ಅವರು ಆಸ್ತಿಯನ್ನಾಗಿ ಮಾಡಲಿಲ್ಲ. ಅವ್ರು ಏನ್ ಮಾಡಿದ್ರು ಅಂದ್ರೆ ತಮ್ಮ ಮಕ್ಕಳನ್ನೇ ಆಸ್ತಿವಂತರನ್ನಾಗಿ ಮಾಡಿದ್ರು. ಅದರಿಂದ ಇಂಥ ಕಾರ್ಯಗಳು ಮಾಡಲಿಕ್ಕೆ ಅದು ಸಾಧ್ಯ ಆಯಿತು ಅಂತ ಹೇಳಿ ನಾವೆಲ್ಲರೂ ಕೂಡ ಹೆಮ್ಮೆ ಪಡಬೇಕು. ಇವತ್ತು ಶಿಕ್ಷಣ ಅಂತಕ್ಕಂಥದ್ದು ಬಹಳ ದುಬಾರಿ ದಿನಗಳನ್ನು ನಾವು ನೋಡ್ತೀವಿ. ನಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡಬೇಕು, ಸಮಾಜದಲ್ಲಿ ಅವರು ಗೌರವಿತವಾಗಿ ಬದುಕನ್ನ ಕಟ್ಟಬೇಕು, ಸಮಾಜದಲ್ಲಿ ಅವರು ತಮ್ಮನ್ನು ತಾವು ತೊಡಗಿಸ್ಕೋಬೇಕು ಅಂತಕ್ಕಂಥ ಚಿಂತನೆಯನ್ನ ಮಾಡಿ ಅನೇಕ ಹೊರಗಡೆ ನಮ್ಮ ಮಕ್ಕಳನ್ನ ನಾವು ವಿದ್ಯಾಭ್ಯಾಸಕ್ಕೆ ಕಳಿಸ್ತೀವಿ. ಅದು ಮಂಗಳೂರು ಇರ್ಬೋದು, ಧಾರವಾಡ ಇರ್ಬೋದು, ಬೆಂಗಳೂರು ಇರ್ಬೋದು. ಅದರ ಉದ್ದೇಶ ಏನಂದ್ರೆ ನಮ್ಮ ಮಕ್ಕಳಿಗೆ ಒಂದು ಉತ್ತಮವಾಗಿರ್ತಕ್ಕಂಥ ಗುಣಮಟ್ಟದ ಶಿಕ್ಷಣ ಸಿಗಬೇಕು ಅಂತ ಹೇಳಿ ಆ ಸದಿಚ್ಛೆಯಿಂದ ನಾವು ಅನೇಕ ಶಹರಗಳಿಗೆ ನಮ್ಮ ಮಕ್ಕಳನ್ನ ನಾವು ಕಳಿಸ್ತೀವಿ. ಅದನ್ನು ಗಮನದಲ್ಲಿಟ್ಕೊಂಡು ನಮ್ಮ ರೈತಾಪಿ ವರ್ಗದ ಮಕ್ಕಳು ಕೂಡ ಉತ್ತಮ ಶಿಕ್ಷಣವನ್ನು ಪಡ್ಕೋಬೇಕಾದಂಥ ಸಂದರ್ಭದಲ್ಲಿ ಬೇರೆ ಕಡೆಗೆ ಹೋಗಿ ಆ ಉತ್ತಮ ಶಿಕ್ಷಣವನ್ನ ಕಡ್ಕೊಳ್ತಕ್ಕಂಥ ದುಬಾರಿ ಆಗ್ತಕ್ಕಂಥ ಸಂದರ್ಭದಲ್ಲಿ ಗ್ರಾಮೀಣ ಮಧ್ಯದಲ್ಲಿ ಇದ್ಕೊಂಡು ನಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಡಬೇಕು ಅಂತಕ್ಕಂಥ ಏನು ಕಾರ್ಯಕ್ಕೆ ಕೈ ಹಾಕಿದಾರಲ್ಲ, ಇದು ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ಕಾರ್ಯ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೆಮ್ಮೆಯಿಂದ ಒಂದು ಪಾತ್ರವನ್ನು ತಗೊಳ್ತಕ್ಕಂಥದ್ದು ನಾವು ನೋಡ್ತೀವಿ. ಅಂದ್ರೆ ಇದರ ಅರ್ಥ ನಮ್ಮ ಮಕ್ಕಳಿಗೆ ಉತ್ತಮವಾಗಿರ್ತಕ್ಕಂಥ ಶಿಕ್ಷಣ ಕೊಟ್ರೆ ಅವರು ಇಡೀ ಜಗತ್ತಿನಲ್ಲಿ ಎಲ್ಲಿ ಬೇಕಾದ್ರೂ ಕೂಡ ಬದುಕಬಹುದು ಮತ್ತು ಜಗತ್ತನ್ನ ನಿಯಂತ್ರಣ ಮಾಡತಕ್ಕಂಥ ಶಕ್ತಿ ನಮ್ಮ ಭಾರತ ದೇಶದ ಪ್ರಜೆಗಳಲ್ಲಿ ಅದು ಇದೆ ಅಂತಕ್ಕಂಥದ್ದನ್ನ ನಾವು ಇವತ್ತು ಅರ್ಥ ಮಾಡ್ಕೋಬೇಕು. ನಾನು ಉಲ್ಲೇಖ ಮಾಡಿ ಸಜ್ಜನ ಬಂಧುಗಳೇ ಮತ್ತು ಶ್ರದ್ಧೆಯ ತಾಯಂದಿರೇ ಅಂತ. ನಿಮ್ಗೆ ಯಾಕೆ ನಾನು ಶ್ರದ್ಧೆಯ ತಾಯಂದಿರ ಅಂತಂದ್ರೆ ನಿಮ್ಮಲ್ಲಿರ್ತಕ್ಕಂಥ ಶ್ರದ್ಧೆಯನ್ನ ಬಳಸಿಕೊಂಡು ನಿಮ್ಮ ಮಕ್ಕಳನ್ನ ಯಾವ ತರ ಬೆಳೆಸ್ಬೇಕು ಅಂದ್ರೆ ಇತಿಹಾಸ ನೀವು ಕೇಳಿದಿ. ಇವತ್ತು ಶಿವಾಜಿ ಮಹಾರಾಜ್ ಜಗತ್ತ ಬಹಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಬೆಳೀತಾ ಇದೆ. ಇಂಥ ಒಂದು ಸಂದರ್ಭದಲ್ಲಿ ನಮಗೆ ಶಿಕ್ಷಣದ ಅವಶ್ಯಕತೆ ಬಹಳಷ್ಟಿದೆ. ಅದರಲ್ಲಿ ಕ್ವಾಲಿಟಿ ಎಜುಕೇಶನ್ ಅಂತ ಏನು ನಾವು ತಿಳ್ಕೊಂಡಿದ್ದೀವಿ, ಅದರದ ಅವಶ್ಯಕತೆನೂ ಬಹಳ ಇದೆ. ಬಹಳಷ್ಟು ಜನ ಮಾತಾಡ್ತಾ ಇದ್ದಾರೆ, ಭಾರತ ದೇಶದಲ್ಲಿ ಜನಸಂಖ್ಯೆ ಮಿತಿಮೀರಿ ಬೆಳೀತಾ ಇದೆ, ಹೊರದೇಶದಲ್ಲಿ ಜನಸಂಖ್ಯೆ ಇಳಿಮುಖ ಆಗ್ತಾ ಇದೆ. ಇವತ್ತು ಜಗತ್ತಿನಲ್ಲಿ ಚೈನಾ ಮೊದಲಿದ್ರೆ ಅದನ್ನ ಹಿಮ್ಮೆಟ್ಟಿ ಇವತ್ತು ಭಾರತ ಜನಸಂಖ್ಯೆಯಲ್ಲಿ ನಾವು ಮುಂದಿದ್ದೀವಿ. ಅನೇಕ ಜನ ಚಿಂತಕರು, ಅನೇಕ ಜನ ಪ್ರಜ್ಞಾವಂತರು ಚರ್ಚೆ ಮಾಡ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ಭಾರತದ ಜನಸಂಖ್ಯೆ ಮುಂದೆ ನಮಗೆ ಇದು ಮಾರಕ ಆದೀತು ಅಂತಕ್ಕಂಥ ಚಿಂತನೆಗಳನ್ನ ಪ್ರಾರಂಭ ಮಾಡಿದೆ. ಆದ್ರೆ ನಾನು ಹೇಳ್ತೀನಿ, ಇಂಥ ಒಂದು ಉತ್ತಮ ಶಿಕ್ಷಣವನ್ನು ಕೊಟ್ಟು ಒಳ್ಳೆಯ ಪ್ರಜ್ಞಾವಂತರನ್ನಾಗಿ ಮಾಡಿದ್ರೆ ಅದು ಯಾವುದೇ ತರಹದ ಶಿಕ್ಷಣ ಇರಲಿ, ನಾವು ಶಿಕ್ಷಣ ಉತ್ತಮವಾಗಿ ಕೊಟ್ರೆ ಇವತ್ತು ಅಮೆರಿಕ ಇರ್ಬೋದು, ಬೇರೆ ರಾಷ್ಟ್ರಗಳಿರ್ಬೋದು, ಇಡೀ ಜಗತ್ತಿನಲ್ಲಿ ಮುಂದಿನ ಇಪ್ಪತ್ತೈದು ವರ್ಷದಲ್ಲಿ ಇಡೀ ಜಗತ್ತನ್ನ ನಿಯಂತ್ರಣ ಮಾಡ್ತಕ್ಕಂಥ ಶಕ್ತಿ ಅದು ಭಾರತಕ್ಕೆ ಬರ್ತಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ.